ಕುಂಭಮೇಳದಲ್ಲಿ 40 ಜನ ಜೀವ ಬಿಡ್ತಾರೆ. ಅದ್ರ ಜೊತೆಗೆ ಪಹಲ್ಗಾಮ್ ದಾಳಿ ಆಯಿತು. ಒಟ್ಟು 7 ಜನ ಸುರಂಗದ ಒಳಗಡೆ ಸಿಕ್ಕಾಕೊಂಡ್ಬಿಡ್ತಾರೆ. ಈ ಬೆನ್ನಲ್ಲೇ ಈಗ ಬೆಂಗಳೂರಿನಲ್ಲಿ ಒಂದು ಘಟನೆ ಆಗುತ್ತೆ. ಅದಕ್ಕೂ ಕೂಡ ಏನು ಕಾರಣ ಅನ್ನೋದೇ ಗೊತ್ತಿಲ್ಲ. ಯಾಕೆ ಈ ರೀತಿಯಾದಂತಹ ಘಟನೆಗಳಿಗೆ ಭಾರತ ಸಾಕ್ಷಿ ಆಗ್ತಾ ಇದೆ? ಒಳ್ಳೆಯವರಿಗೆ ಕಾಲ ಇಲ್ಲ, ಒಳ್ಳೆಯವರಿಗೆ ಬೇಗ ಸಾವು ಬರುತ್ತೆ ಅನ್ನುವಂತಹ ಮಾತನ್ನ ಪ್ರತಿಯೊಬ್ಬರು ಕೂಡ ಕೇಳಿರ್ತಾರೆ. ಅಂಥದ್ದೇ ಇನ್ಸಿಡೆಂಟು 2025ರಲ್ಲಿ ನಡೆದಿದೆ. ಯಾಕಂದರೆ ಇದೇ ವರ್ಷ ಕುಂಭಮೇಳ ಆಗುತ್ತೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಸಾಕಷ್ಟು ಜನ ಕೋಟಿಗಟ್ಟಲೆ ಹೋಗ್ತಾರೆ, ಸಾಗರೋಪಾದಿಯಾಗಿ ಹೋಗ್ತಾರೆ. ಆದರೆ ಅಲ್ಲಿಯ ಪೊಲೀಸ್ ಇಲಾಖೆ ಕೊಟ್ಟಿರುವಂತಹ ಪ್ರಕಾರ ಅಲ್ಲಿ ಕಾಲ್ತುಳಿತ ಆಗ್ತದೆ, 40 ಜನ ಜೀವ ಬಿಡ್ತಾರೆ. ಎಲ್ಲರೂ ಹೋಗಿದ್ದು ದೇವರ ಸೇವೆ ಮಾಡಲಿಕ್ಕೆ, ಕುಂಭಮೇಳದಲ್ಲಿ ನಮ್ಮ ಪಾಪಗಳನ್ನು ತೊಳ್ಕೊಂಡು ಪುಣ್ಯ ಕಟ್ಕೊಳ್ಬೇಕು ಅಂತ ಹೋಗ್ತಾರೆ, ಆ ಪ್ರಯಾಗ್ರಾಜ್ನಲ್ಲಿ ಮಿಂದೇಳಬೇಕು ಅಂತ ಹೋಗ್ತಾರೆ. ಆದರೆ ಅಲ್ಲಿ 40 ಜನ ಸಾವನ್ನಪ್ಪಿ ಸಾಯ್ತಾರೆ. ಹಾಗಾದರೆ ಇದಕ್ಕೆ ಕಾರಣ ಏನು? ಆ ಒಂದು ಕುಂಭಮೇಳಕ್ಕೆ ಹೋಗಿದ್ದು ಅಮಾಯಕ ಜನರ ತಪ್ಪ ಅಥವಾ ದೇವರವ್ರನ್ನ ಕರೆಸ್ಕೊಂಡಿದ್ದೆ ತಪ್ಪ? ಏನು ಕಾರಣ ಹಾಗಾದರೆ? ಅದಾದಮೇಲೆ ಪಹಲ್ಗಾಮಲ್ಲಿ ಇದೇ ವರ್ಷ ದಾಳಿ ಆಗುತ್ತೆ. ಉಗ್ರರ ದಾಳಿಗೆ 26 ಜನ ಬಲಿಯಾಗ್ತಾರೆ. ಇದಕ್ಕೇನು ಕಾರಣ? ಅವರು ಕೂಡ ಅಮಾಯಕರೇ. ಅಲ್ಲಿ ಪ್ರವಾಸಕ್ಕಂತ ಹೋಗ್ತಾರೆ. ಪ್ರವಾಸಕ್ಕೆ ಹೋಗಿ ಪ್ರಕೃತಿ ಸೌಂದರ್ಯವನ್ನು ಸವಿಬೇಕು, ಜೊತೆಗೆ ಕುಟುಂಬಸ್ಥರ ಜೊತೆಗೆ ತಾವು ಸಂತೋಷದಲ್ಲಿ ಇರಬೇಕು ಅಂತ ಹೋಗ್ತಾರೆ. ಅಲ್ಲೂ ಕೂಡ 26 ಜನ ಅಮಾಯಕರ ಜೀವ ಹೋಗುತ್ತೆ. ಅದಾದಮೇಲೆ ಮೊನ್ನೆ ಮೊನ್ನೆ ಬೆಂಗಳೂರಿನಲ್ಲಿ IPL ಒಂದು ಚಾಂಪಿಯನ್ RCB ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ 11 ಜನ ಕಾಲ್ತುಳಿತದಲ್ಲಿ ಸಾವನ್ನಪ್ಪುತ್ತಾರೆ. ಇವರು ಕೂಡ ಅಮಾಯಕರೇ. ರಾಜ್ಯದ ನಾನಾ ಭಾಗಗಳಿಂದ ಸೆಲೆಬ್ರೇಷನ್ಗೆ ಬೆಂಗಳೂರಿಗೆ ಬಂದಿರ್ತಾರೆ. ಇಲ್ಲಿ ಅವ್ಯವಸ್ಥೆಗಳಿಂದ, ಆತುರದಿಂದ ತೆಗೆದುಕೊಂಡಂತಹ ನಿರ್ಧಾರದಿಂದ 11 ಜನ ಅಮಾಯಕರ ಪ್ರಾಣ ಪಕ್ಷಿ ಹಾರು ಹೋಗ್ತದೆ. ಇದು ಕೂಡ ಒಂದು ಅವರೇನು ತಪ್ಪು ಮಾಡಿರಲಿಲ್ಲ. ಒಂದು ಕಡೆ ಕುಂಭಮೇಳ ಆಯಿತು, ಅದ್ರ ಜೊತೆಗೆ ಪಹಲ್ಗಾಮ್ ದಾಳಿ ಆಯಿತು. ಈ ಬೆನ್ನಲ್ಲೇ ಈಗ ಬೆಂಗಳೂರಿನಲ್ಲಿ ಒಂದು ಘಟನೆ ಆಗುತ್ತೆ. ಅದಕ್ಕೂ ಕೂಡ ಏನು ಕಾರಣ ಅನ್ನೋದೇ ಗೊತ್ತಿಲ್ಲ. ಅನೇಕ ಸಾವು ಸಂಭವಿಸಿದವೆ, ಅನೇಕ ಕಾಲ್ತುಳಿತ ಸಂಭವಿಸಿದವೆ. ಇದಕ್ಕೆ ಕಾರಣವೇ ಇನ್ನೂ ಕೂಡ ಸಿಕ್ಕಿಲ್ಲ. ಅದಾದಮೇಲೆ ತೆಲಂಗಾಣದ ಶ್ರೀಶೈಲಮಲ್ಲಿ ಆ ಎಡದಂಡೆ ಒಂದು ಕಾಲುವೆ ಕಾಮಗಾರಿ ನಡೀತಾ ಇರ್ತದೆ. ಒಟ್ಟು 7 ಜನ ಇಂಜಿನಿಯರ್ ಕಾರ್ಮಿಕರು ಸೇರಿದಂತೆ ಒಟ್ಟು 7 ಜನ ಸುರಂಗದ ಒಳಗಡೆ ಸಿಕ್ಕಾಕೊಂಡ್ಬಿಡ್ತಾರೆ. ಹೈಡ್ರೋಚಾಲಿತ ರೋಬೋಟ್ಗಳನ್ನೆಲ್ಲ ಬಿಟ್ಟು ಕಾರ್ಯಾಚರಣೆಯನ್ನು ನಡೆಸ್ತಾರೆ. ಅದರಲ್ಲೂ 3 ಜನ ಸಾವನ್ನಪ್ಪುತ್ತಾರೆ. ಅವ್ರೇನು ತಪ್ಪು ಮಾಡಿದ್ರು? ಯಾಕೆ ಈ ರೀತಿಯಾದಂತಹ ಘಟನೆಗಳಿಗೆ ಭಾರತ ಸಾಕ್ಷಿ ಆಗ್ತಾ ಇದೆ? ಇಡೀ ಭಾರತದ ಅನೇಕ ರಾಜ್ಯದಲ್ಲಿ ಇಂತಹ ಘಟನೆಗಳು ಇವತ್ತು ಯಥೇಚ್ಛವಾಗಿ ಸಂಭವಿಸ್ತಾ ಇದ್ದಾವೆ. ಇದಕ್ಕೆ ಏನು ಕಾರಣ? ಇದ್ರ ಬಗ್ಗೆ ಒಂದು ಕಡೆ ತಜ್ಞರು ಬೇರೆದೇ ಒಂಥರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಆದರೆ ನಾವು ಉತ್ತರವನ್ನು ಹುಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇಲ್ಲ. ಒಂದು ಕಡೆ ಕುಂಭಮೇಳ, ಇನ್ನೊಂದು ಕಡೆ ಶ್ರೀಶೈಲಮಲ್ಲಿ ಆಗಿರುವಂತಹ ಒಂದು ಸುರಂಗ ಮಾರ್ಗದಲ್ಲಿ ಆಗಿರುವಂತಹ ಒಂದು ಕಾರ್ಯಾಚರಣೆಯಲ್ಲಿ 7 ಜನರಲ್ಲಿ 3 ಜನ ಸಾವನ್ನಪ್ಪುತ್ತಾರೆ.
ಹೀಗೆ ಸಾಕಷ್ಟು ಕಾಲ್ತುಳಿತಗಳು, ಸಾಕಷ್ಟು ದಾಳಿಗಳು, ಸಾಕಷ್ಟು ಇಂತಹ ಫ್ಲೈಟ್ ಆಕ್ಸಿಡೆಂಟ್ಗಳು, ಜೊತೆಗೆ ವಿಮಾನ ಪತನಗಳು ಈ ಹಿಂದೆ ಕೂಡ ಸಂಭವಿಸಿದವೆ, ಈಗಲೂ ಕೂಡ ಸಂಭವಿಸ್ತಾನೆ ಇದ್ದಾವೆ. ಇದಕ್ಕೆ ಏನು ಕಾರಣ? ಇದು ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ.